ಮತ್ತೆ ಒಂದು ಖುಷಿ ವಿಚಾರ ಏನಪ್ಪಾ ಅಂತಂದ್ರೆ, ಚೆಂಗ್ಳು ನನ್ನ ಮಗನವನ ಯಾರನ್ನೂ ಹಾಕೊಂಡಿಲ್ಲ ಅನ್ನೋದು ಬಿಗ್ ಬಾಸ್ ನಲ್ಲಿ. ಈ ಬಾರಿಯ ಏನು ಈ ಕರ್ನಾಟಕದ ಕನ್ನಡದ ಬಿಗ್ ಬಾಸ್ ಸೀಸನ್ ಟ್ವೆಲ್ ನಲ್ಲಿ ಈ ಚೆಂಗ್ಳು ಬಡೇತವನ ಯಾವನ್ನೂ ಹಾಕೊಂಡಿಲ್ಲ. ಸೊ ಅದೊಂದು ಖುಷಿ ವಿಚಾರ. ಯಾಕೆ ಅಂತಂದ್ರೆ ಈಗ ಕೆಲವರೆಲ್ಲ ಮಾತಾಡ್ತಾ ಇದ್ರು, ಜೀವ ಡಕ ಡಕ ಅಂತ ಇತ್ತು ಗುರು, ನಿಜವಾಗ್ಲೂ ಈ ಅಮ್ಮು ಹೂವಿನ ಬಾಣದಂತೆ ಅಂತ ಅಂದ್ಬಿಟ್ಟು ಒಂದ್ ಸಾಂಗ್ ಆಡದ್ಲು ನೋಡಿ. ನಮ್ಮ ಜನಗಳಿಗೆ ಬುದ್ಧಿ ಆಯ್ತು, ಲದ್ದಿ ತುಂಬ್ಕೊಂಡವು ತಲೆಗೆ, ನಮ್ಮ ತಾಯಣಗೂ ಗೊತ್ತಾಗ್ತಾ ಇಲ್ಲಪ್ಪ. ಯಾಕೆ ಅಂತಂದ್ರೆ ಅಂತ ವಿಕೃತವಾಗಿ ಮೆರೆಯುವಂತವ್ರನ್ನೇ ಹಾಕೊಂತ ಇದ್ದಿರಲ್ರಯ್ಯ ನೀವು. ಒಳ್ಳೆ ಟ್ಯಾಲೆಂಟೆಡ್ಸ್ ಗಳಿಗೆ ಒಂದ್ ಕಡೆ ಬೆಲೆ ಅನ್ನೋದು ತುಂಬಾ ಕಮ್ಮಿ ಆಗ್ತಾ ಇದೆ. ಒಳ್ಳೆ ಟ್ಯಾಲೆಂಟೆಡ್ಸ್ ನ ಜನಗಳೇ ತುಳಿತಾ ಇರ್ತಕ್ಕಂಥದ್ದು. ಮತ್ತೆ ಬಡವ್ರ ಮಕ್ಕಳನ್ನ ಈ ಅಮುಕು ಡುಮುಕು ಅಂದ್ಕೊಂಡ್ ಬರುವಂತವ್ರನ್ನ ನಾವು ಬಡವರು ಅಂದ್ಕೊಂಡ್ ಬರ್ತಾರೆ. ಅದೆಲ್ಲ ಟ್ಯಾಲೆಂಟ್ ತೋರಿಸಿ, ನೀನ್ ಬಡವ ಆಗಿರು ಶ್ರೀಮಂತ ಆಗಿರಪ್ಪ ಯಾರಾದ್ರೂ ಆಗಿರೋ, ಟ್ಯಾಲೆಂಟ್ ತೋರಿಸಿ ಬಾ. ಅಮ್ಮಕು ಡುಮುಕು ಅನ್ಕೊಂಡ್ ಬಂದ್ರೆ ಟ್ಯಾಲೆಂಟ್ ಅಲ್ಲ ಅದು. ಎಸ್, ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಖಂಡಿತವಾಗಿ ನಾವು ವಿಚಾರಧಾರಣೆಗಳನ್ನ ಸಿನಿಮಾದ ಹೀರೋಗಳು, ವಿಲ ವಿಲನ್ಗಳು ಅಥವಾ ಹೀರೋಯಿನ್ಗಳ ಹತ್ರನೇ ಮಾತಾಡ್ಸುವಂತ ಒಂದು ಪ್ರಯತ್ನ ಎಲ್ಲರೂ ಕೂಡ ಮಾತಾಡ್ತೀವಿ ಅಂತ ಇದ್ದಾರೆ. ಬಟ್ ಎಲ್ರು ಕೂಡ ಒಟ್ಟಿಗೆ ಒಂದು ವೇದಿಕೆಯನ್ನ ಕಲ್ಪಿಸ್ಕೊಂಡ್ ಕೊಡ್ಬೇಕು. ಅಷ್ಟು ಒಂದ್ ಆ ಒಂದ್ ಜಾಗ ಆಗ್ಲಿ ಅಥವಾ ಲೊಕೇಶನ್ಸ್ ಚೆನ್ನಾಗಿರ್ಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ತುಂಬಾ ಜನ ಆಕ್ಟರ್ಸ್ಗಳು, ನಾಲ್ಕು ಐದು ಸಿನಿಮಾ ಮಾಡಿರುವಂತ ಹೀರೋಗಳು, ನಾಲ್ಕು ಐದು ಸಿನಿಮಾ ಮಾಡಿರ್ತಕ್ಕಂಥ ಹೀರೋಯಿನ್ಗಳು. ಹಾಯ್ ಹಲೋ ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ, ನಾನು ನಿಮ್ಮ ಪ್ರೀತಿಯ Murali Shira. S, Bigg Boss ಬಗ್ಗೆ ಅಪ್ಡೇಟ್ ಕೊಡ್ಬೇಕಲ್ವಾ ನಿಮ್ಗೆ? ಪ್ರತಿ ವರ್ಷ ಇನ್ ಯಾರೀ ಕೊಡ್ತಾರೆ? ಬಿಗ್ ಬಾಸ್ ಹೋಗೋದಕ್ಕಿಂತ ಮುಂಚೆ ಬಿಗ್ ಬಾಸ್ ಅಪ್ಡೇಟ್ ಕೊಡೋದು ನಮ್ ಚಾನಲ್. ಸೊ ಈ ಸರಿನೂ ಕೂಡ ಬಿಗ್ ಬಾಸಿನ ಅಪ್ಡೇಟ್ ನ ಕೊಡೋದಕ್ಕೆ ಅಂತ ನಾನ್ ಬಂದಿದ್ದೀನಿ. ಎಸ್, ಈ ಸರಿ ಬಿಗ್ ಬಾಸ್ ಯಾರ್ಯಾರೆಲ್ಲ ಬರ್ತಾ ಇದಾರೆ ಗುರು ಅನ್ನೋ ಒಂದು ಕ್ಯೂರಿಯಾಸಿಟಿ ಅಂತೂ ಖಂಡಿತವಾಗಿ ಇರುತ್ತೆ. ನಾಳೆ ನೈಟು ಕೆಲವ್ರದ್ದು ಮಾತ್ರ ರಿವೀಲ್ ಆಗುತ್ತೆ. ಈಗ ಕೆಲವ್ರಿಗೆ ಗೊತ್ತಿರುತ್ತೆ, ಒಬ್ರು ಮಾತ್ರ ತುಂಬಾ ವೈರಲ್ ಆಗಿದ್ದಾರೆ. ಯಾಕೆ ವೈರಲ್ ಆಗಿದ್ದಾರೆ ಅಂತಂದ್ರೆ ಅವರೇನೆ ಮೊಬೈಲ್ ಹಿಡ್ಕೊಂಡು ರೋಡ್ ನಲ್ಲೇ ಇಳಿದು ಬಿಟ್ರು. ಸೊ ಕೆಲವ್ರಿಗೆ ಅವ್ರ ಹೈಟು ವೆಯ್ಟು ಅವ್ರು ಮಾತಾಡೋ ಸ್ಲ್ಯಾಂಗ್ ಎಲ್ಲ ನೋಡಿದಾಗ ಇವರೇ ಇರ್ಬೋದು ಅನ್ನೋ ಒಂದು ಊಹೆನ ಜನಗಳು ತುಂಬಾ ಜನ ಅವ್ರ ಬಗ್ಗೆನೇ ಅಭಿಪ್ರಾಯ ಪಟ್ರು. ಎಸ್, ಇನ್ನು ಕೆಲವ್ರು ಯಾರ್ಯಾರೆಲ್ಲ ಇರ್ಬೋದಪ್ಪ, ಈ ಸರಿ ಯಾರ್ಯಾರೆಲ್ಲ ಬರ್ಬೋದು, ಹೋದ್ ಸರಿ ಹಂಗಂಗೆಲ್ಲ ತಲೆ ಪಲೆ ಎಲ್ಲ ತಿರ್ಗಾ ಮುರುಗಾ ಮಾಡಿ ಏನೇನೋ ಮಾಡಾಕ್ಬಿಟ್ರು. ಸೊ ಈ ಸರಿ ಯಾರ್ಯಾರು ಬರ್ಬೋದು? ಮತ್ತೆ ಕಿಚ್ಚ ಸುದೀಪ್ ಅವರು ಫಸ್ಟೇ ಹೇಳ್ದಾಗೆ ಬಿಗ್ ಬಾಸ್ ಹನ್ನೊಂದು ಸೀಸನ್ಗಳು ಒಂದು ತರ ಇದ್ರೆ ಹನ್ನೆರಡನೇ ಸೀಸನ್ ಇನ್ನೊಂದ್ ತರ. ಬಿಗ್ ಬಾಸ್ ನ ಹನ್ನೊಂದು ಸೀಸನ್ ಇಂದ ಕರೆಕ್ಟ್ ಆಗಿ ನೋಡ್ಕೊಂಡ್ ಬರ್ತಾ ಇದೀವಿ, ಬಿಗ್ ಬಾಸ್ ಹಣೆ ಬರ ಇಷ್ಟೇ ಅಂದ್ಕೊಳ್ಳೋರ್ಗೆ ಈ ಬಿಗ್ ಬಾಸ್ ಹಣೆ ಬರ ಏನು ಅಂತ ತೋರಿಸ್ತೀನಿ ಅಂತಂದವರು ನಮ್ಮ ಕಿಚ್ಚ ಸುದೀಪ್ ಅವರು. ಸೊ ಆ ತರ ಕಿಚ್ಚ ಸುದೀಪ್ ಅವ್ರು ಹೇಳ್ತಾ ಇದ್ದಾರೆ ಅಂತ ಅಂದಾಗ ಅಲ್ಲಿ ಕೊಡುವಂತ ಟಾಸ್ಕ್ ಆಗ್ಬೋದು, ಮತ್ತೆ ಬರುವಂತ ಕಂಟೆಸ್ಟೆಂಟ್ ಗಳಾಗ್ಬೋದು, ಅಷ್ಟೇ ಕಿಕ್ಕಿರ್ತಾರೆ, ಅಷ್ಟೇ ಕಿಕ್ಕಿರುತ್ತೆ ಕೂಡ. ಎಸ್, ಆ ಕಂಟೆಸ್ಟೆಂಟ್ ಗಳು ಯಾರ್ಯಾರು ಅನ್ನೋದು ತಮ್ಮೆಲ್ರಿಗೂ ಕೂಡ ಒಂದು ಕ್ಯೂರಿಯಾಸಿಟಿ ಖಂಡಿತವಾಗಿ ಇದ್ದೇ ಇರುತ್ತೆ. ಎಸ್, ನಾನೀಗ ಆ ಬಿಗ್ ಬಾಸಿನ ಎಲ್ಲಾ ಕಂಟೆಸ್ಟೆಂಟ್ ಗಳ ಬಗ್ಗೆ ರಿವೀಲ್ ಮಾಡೋದಕ್ಕೆ ಅಂತಾನೆ ಬಂದಿದ್ದೀನಿ. ಎಸ್, ಮೊದಲನೇದಾಗಿ ಮೊಬೈಲ್ ಹಿಡ್ಕೊಂಡು ಮೈಸೂರೆಲ್ಲ ಸುತ್ತಾಡದಂತ ಕಲಾವಿದರು ಯಾರು ಅಂತ ತಮ್ಗೆಲ್ರಿಗೂ ಕೂಡ ಗೊತ್ತಾಗಿರುತ್ತೆ, ಕೆಲವ್ರಿಗೆ, ಕೆಲವ್ರಿಗೆ ಗೊತ್ತಿರಲ್ಲ. ಅದು ನಮ್ಮ ಕಾಕ್ರೋಚ್ ಸುಧಿ ಅವರು. ಕಾಕ್ರೋಚ್ ಸುಧಿ ಅವರು ಕಾಕ್ರೋಚ್ ಸುಧಿ ಅವರು ಮೈಸೂರಿನಲ್ಲಿ ಮೊಬೈಲ್ ಹಿಡ್ಕೊಂಡು ಅಲ್ಲಿ ಇಲ್ಲಿ ಅಲ್ದಾಡ್ಬಿಟ್ರು. ಒಂದ್ ಜಾಗದಲ್ಲಿ ನಾನು ಕಾಕ್ರೋಚ್ ಅಂತ ಹೇಳ್ಕೊಂಡ್ರು, ಒಂದ್ ಜಾಗದಲ್ಲಿ ನಾನು ಕೋಬ್ರಾ ಅಂತ ಹೇಳ್ಕೊಂಡ್ರು, ಒಂದ್ ಜಾಗದಲ್ಲಿ ನಾನು ಆಟೋ ಓಡ್ಸೋನು ಅಂತ ಹೇಳ್ಕೊಂಡ್ರು, ನಾನು ಮಾಂಸ ಕಡಿಯೋನು ಅಂತ ಹೇಳ್ಕೊಂಡ್ರು. ಸೊ ಕೆಲವ್ರಿಗೆ ಗೊತ್ತಾಯ್ತು, ಕೆಲವ್ರಿಗೆ ಗೊತ್ತಾಗ್ಲಿಲ್ಲ. ಮೊಟ್ಟ ಮೊದಲನೇದಾಗಿ ಕಂಟೆಸ್ಟೆಂಟ್ ಆಗಿ ಬರ್ತಾ ಇರುವಂತದ್ದು ನಮ್ಮ ಕಾಕ್ರೋಚ್ ಸುಧಿ ಅವರು. ಕಾಕ್ರೋಚ್ ಸುಧಿ ಅಂತಂದ್ರೆ ಯಾರಿಗ್ ತಾನೇ ಗೊತ್ತಿಲ್ರಿ. ಟಗರು ಅನ್ನೋ ಒಂದು ಸಿನಿಮಾದಲ್ಲಿ ಕಾಕ್ರೋಚ್ ಅನ್ನೋ ಒಂದು ಹೆಸರಿಟ್ಕೊಂಡು ಫೇಮಸ್ ಆದಂತವ್ರು ನಮ್ಮ ಕಾಕ್ರೋಚ್ ಸುಧಿ ಅವರು. ಸೊ ಆ ಕಾಕ್ರೋಚ್ ಸುಧಿ ಅವರು ಬರ್ತಾ ಇದಾರೆ. ಅದಾದ್ಮೇಲೆ ನಿರಂತರವಾಗಿ ಮೊದ್ಲು ಕೂಡ ಮಾಡಿದ್ರು. ಅದಾದ್ರೆ ಟಗರು ಕಾಕ್ರೋಚ್ ಅನ್ನೋ ಒಂದು ಹೆಸರು ಬಂದಾದ್ಮೇಲಿಂದ ಅವರ ವರ್ಚಸ್ಸು ಒನ್ ಟು ಡಬಲ್ ಅಲ್ಲ, ತ್ರಿಬಲ್ ಅಲ್ಲ, ಒನ್ ಟು ಟೆನ್ ಎಕ್ಸ್ ಜಾಸ್ತಿ ಆಯ್ತು. ಎಸ್, ಅವರು ಈ ಬಿಗ್ ಬಾಸ್ ಬರ್ತಾ ಇದ್ದಾರೆ. ಗುರು ಅವರ ವಾಯ್ಸ್ ಆಗ್ಬೋದು, ಅವರ ನಟನೆಗೆ ಕಳೆದೋಗಿದ್ವಿ ನಾವೆಲ್ರೂ. ಮತ್ತೆ ಅವರ ಆಕ್ಟಿಂಗ್ ಸ್ಕಿಲ್ಸ್ ಆಗ್ಬೋದು, ಮತ್ತೆ ಟೆರರ್ ಲುಕ್ ಗುರು, ನೋಡೋದಕ್ಕೆ ಭಯ ಪಡ್ಬೇಕು ಆ ತರ ಇದಾರೆ. ಪಕ್ಕಾ ವಿಲನ್ ಮೆಟೀರಿಯಲ್. ಸೊ ಕಾಕ್ರೋಚ್ ಸುಧಿ ಅವ್ರು ಬರ್ತಾ ಇದ್ದಾರೆ. ಇನ್ನು ಎರಡನೇದು ಶ್ರೇಯಸ್ ಕೆ ಮಂಜು ಅಂತ, ಅವರು ಕೂಡ ನಟ್ರೇನೆ, ಓಕೆನಾ. ಶ್ರೇಯಸ್ ಅಂತ ಅಂದ್ಬಿಟ್ಟು ತಮ್ಮೆಲ್ರಿಗೂ ಕೂಡ ಗೊತ್ತಿರುತ್ತೆ. ಹೆಸರು ಮಾತ್ರ ಹೇಳಿರ್ತೀನಿ, ಅವ್ರ ಬಗ್ಗೆ ಇನ್ನೂ ಅಪ್ಡೇಟ್ ಬೇಕು ಅಂತಂದ್ರೆ ದಯವಿಟ್ಟು ಬಿಗ್ ಬಾಸ್ ನೋಡ್ರಪ್ಪ, ನಾವೇ ಎಲ್ಲ ಹೇಳ್ಬಿಟ್ರೆ ಈಗ. ಎಸ್, ಇನ್ನು ಮೂರನೇದು ಜಾನ್ವಿ ಬರ್ತಾ ಇದ್ದಾರೆ. ನಮ್ಮ ಜಾನ್ವಿ ನಿರೂಪಕಿ, ಬಹಳ ಅದ್ಭುತವಾದಂತ ನಿರೂಪಕರವರು. ಸೊ ಆ ಜಾನ್ವಿ ಅವ್ರು ಬರ್ತಾ ಇದ್ದಾರೆ, ಅದು ಕೂಡ ಖುಷಿ ವಿಚಾರ ನಮ್ಮ ಕಡೆಯಿಂದ ಜಾನ್ವಿ ಅವರು ಹೋಗ್ತಾ ಇರೋದಂದ್ರೆ ನಮ್ಮೆಲ್ಲ ಡಿಜಿಟಲ್ ಡಿಜಿಟಲ್ ಮೀಡಿಯಾ ಆಗ್ಬೋದು ಅಥವಾ ಸ್ಯಾಟಲೈಟ್ ಮೀಡಿಯಾ ಆಗ್ಬೋದು, ನಮ್ಮ ಒಂದು ನ್ಯೂಸ್ ಅನ್ನೋದೇನಿದೆ ಆ ನ್ಯೂಸ್ ನ ಮೂಲಕ ಅಥವಾ ಒಂದು ಆಂಕರಿಂಗ್ ನ ಮೂಲಕ ಹೋಗ್ತಾ ಇರ್ತಕ್ಕಂಥವ್ರು ನಮ್ಮ ಜಾನ್ವಿ ಅವರು. ಸೊ ಅವ್ರಿಗೂ ಕೂಡ ಅಭಿನಂದನೆಗಳನ್ನ ತಿಳಿಸ್ತೇನೆ. ಇನ್ನು ಧನುಷ್ ಗೌಡ ಅವರು ಗೀತಾ ಸೀರಿಯಲ್ ನ ನಟ. ಆ ಗೀತಾ ಸೀರಿಯಲ್ ಯಾರ್ಯಾರೆಲ್ಲ ನೋಡಿರ್ತೀರಿ ಅವರಿಗೆ ಗೊತ್ತಿರುತ್ತ ಆ ಸೀರಿಯಲ್ ನ ಹೀರೋ ಯಾರು ಅಂತ ಅಂದ್ಬಿಟ್ಟು. ಅವ್ರ ಹೆಸರು ಧನುಷ್ ಗೌಡ ಅಂತ. ಎಸ್, ಧನುಷ್ ಗೌಡ ಅವರು ಈ ಒಂದು ಸೀಸನ್ಗೆ ಅಂದ್ರೆ ಬಿಗ್ ಬಾಸ್ ಸೀಸನ್ ಹನ್ನೆರಡು ಕನ್ನಡದಲ್ಲಿ ಬರ್ತಾ ಇದ್ದಾರೆ. ಇನ್ನು ತುಂಬಾ ಜನ ಊಹೆ ಪಟ್ಟಿದ್ರಿ, ಇವ್ರು ಬರ್ತಾರೆ, ಇವ್ರು ಬರ್ತಾರೆ, ಇವ್ರು ಬರ್ತಾರೆ, ಇವ್ರು ಬಂದೇ ಬರ್ತಾರೆ ಅಂತ. ಎಸ್, ಖಂಡಿತವಾಗಿ ಸತ್ಯ. ನಮ್ಮ ಗಿಲ್ಲಿ ನಟ, ಗಿಲ್ಲಿ ನಟ ಅವ್ರು ಬರ್ತಾ ಇದ್ದಾರೆ. ಗಿಲ್ಲಿ ನಟ ಅವ್ರು ಬರ್ತಾ ಇದ್ದಾರೆ. ಸೊ ತುಂಬಾ ಫೇಮಸ್ ಆಗಿರ್ತಕ್ಕಂಥವ್ರು, ಅದ್ರಲ್ಲೂ ನಮ್ ಜೀ ಕನ್ನಡದಲ್ಲಿ ತಗಲಾಕೊಂಡ್ರೆ ಒಂದ್ಸರಿ ಬಿಡೋ ಅಂತ ಮಾತೇ ಇಲ್ಲ. ಅವ್ರೊಂಥರ ಪ್ರಾಪರ್ಟೀಸ್ ಆಗೋಗ್ಬಿಟ್ಟಿದ್ದಾರೆ, ಸೆಟ್ ಪ್ರಾಪರ್ಟಿ ತರ ಆಗೋಗ್ಬಿಟ್ಟಿದ್ದಾರೆ. ಅಷ್ಟು ಫೇಮಸ್ ಮಾಡಿದಂಥದ್ದು ನಮ್ಮ ಜೀ ಕನ್ನಡ. ಅದಕ್ಕಿಂತ ಮುಂಚೆನೂ ಫೇಮಸ್ ಆಗಿದ್ರು ಕೂಡ ಇಡೀ ಕರ್ನಾಟಕದಾದ್ಯಂತ ತೋರಿಸಿದಂಥದ್ದು ನಮ್ಮ ಜೀ ಕನ್ನಡ. ಸೊ ಗಿಲ್ಲಿ ನಟ ಅವರು ಕೂಡ ಬರ್ತಾ ಇದ್ದಾರೆ. ಇನ್ನು ರಾ ಏನು ರಶಿಕಾ ಶೆಟ್ಟಿ ಅವರು, ಅವರು ಕೂಡ ನಟಿನೇ. Rashika Shetty, Rashika Shetty R Rashika Shetty whatever, ಇವರು ಕೂಡ ಬರ್ತಾ ಇರ್ತಕ್ಕಂಥವ್ರು. ಸೊ ಇವ್ರ ಬಗ್ಗೆನೂ ಕೂಡ ಅಪ್ಡೇಟ್ ನ ನೀವು ಅಲ್ಲೇ ತಿಳ್ಕೋಬೇಕು. ಇನ್ನು ಅಶ್ವಿನಿ ಗೌಡ ಅವರು, ಆ ಕರವೇ ಸಂಘದ, ಕರ್ನಾಟಕ ರಾಜ್ಯದ ಒಂದು ಸಂಘ ಏನಿದೆ ಆ ಕರವೇ ಸಂಘದ ರಾಜ್ಯ ಘಟಕ ಅಧ್ಯಕ್ಷೆ ಅವರು. ಅಂದ್ರೆ ಕರ್ನಾಟಕ ರಾಜ್ಯಕ್ಕೆ ಅಧ್ಯಕ್ಷೆ ಆದಂತವ್ರು ನಮ್ಮ ಅಶ್ವಿನಿ ಗೌಡ ಅವರು, ಅವರು ಬರ್ತಾ ಇದ್ದಾರೆ. ಸೊ ಖುಷಿ ವಿಚಾರ. ಒಂದು ಸಂಘ ಸಂಸ್ಥೆಯ ಮೂಲಕ ಇವತ್ತಿನವರೆಗೂ ಹೋಗಿದ್ದವರು ತುಂಬಾ ಕಮ್ಮಿ, ವಿರಳ. ನಮ್ಮ ರೂಪೇಶ್ ರಾಜಣ್ಣನವ್ರನ್ನ ಹೊರತುಪಡಿಸಿದ್ರೆ ಬೇರೆ ಇನ್ಯಾರು ಬಿಗ್ ಬಾಸ್ಗೆ ಸಂಘ ಸಂಸ್ಥೆ ಅನ್ನೋ ಒಂದು ಇದ್ರ ಮೂಲಕನ ಫೇಮಸ್ ಆದಂತವ್ರು ಯಾರು ಹೋಗಿರ್ಲಿಲ್ಲ. ಎಸ್, ಅವ್ರಿಗೂ ಕೂಡ ಅಭಿನಂದನೆಗಳು. ಇನ್ನು ಕಾವ್ಯ ಅವರು, ಕಾವ್ಯ ಶೈವ ಅವರು, ಆ ಅಂದ್ರೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿರಬಹುದು, ಇತ್ತೀಚಿನ ದಿನಮಾನಗಳಲ್ಲಿ ಬಹಳ ದೊಡ್ಡ ಮಟ್ಟಕ್ಕೆ ಟ್ರೋಲ್ ಆದಂತವ್ರು ಅಥವಾ ಟ್ರೆಂಡ್ ಆದಂತವ್ರು ನಮ್ಮ ಕಾವ್ಯ ಅವರು. ಸೊ ಕಾವ್ಯ ಅವರು ಯಾರಪ್ಪ ಅಂತಂದ್ರೆ ಕೊತ್ತಲವಾಡಿ ಅನ್ನೋ ಒಂದು ಸಿನಿಮಾದ ನಾಯಕ ನಟಿ. ಆ ಕೊತ್ತಲವಾಡಿ ಸಿನಿಮಾದ ನಾಯಕ ನಟಿ ಕಾವ್ಯ ಅವರು, ಆ ಅವರು ಕೂಡ ಬಿಗ್ ಬಾಸ್ಗೆ ಬರ್ತಾ ಇರ್ತಕ್ಕಂಥದ್ದು. ಸೊ ವಿಶೇಷವೇ ಸರಿ. ಇನ್ನು ಸೂರಜ್ ಅವರು, ಖಂಡಿತವಾಗಿ ಎಕ್ಸ್ಪೆಕ್ಟ್ ಮಾಡಿದ್ದೆ ನಾನು ಸೂರಜ್ ಬರ್ತಾರೆ ಅಂತ. ಆ ಸೂರಜ್ ಅವ್ರು ಬರ್ತಾ ಇದ್ದಾರೆ. ಎನಿವೆ ಅವ್ರಿಗೂ ಕೂಡ ಆ ಒಳ್ಳೇದಾಗ್ಲಿ ಸೂರಜ್ ಅವರೇ, ಖಂಡಿತವಾಗಿ ದೊಡ್ಡ ಸಕ್ಸಸ್ ನಿಮಗೆ ಕಾಣ್ಲಿ, ಯಾಕೆಂದ್ರೆ ತುಂಬಾ ಕಷ್ಟಪಟ್ಟಿರ್ತಕ್ಕಂಥವ್ರು. ಇನ್ನು R J Amit, R J Amit ಅಂದ್ರೆ ಯಾರಿಗ್ ತಾನೇ ಗೊತ್ತಿಲ್ಲ ಅಲ್ವಾ? ಎಸ್, ಆರ್ ಜೆ ಅಮಿತ್ ಅವರು ಕೂಡ ಬರ್ತಾ ಇರ್ತಕ್ಕಂಥದ್ದು ಇನ್ನೊಂದು ವಿಶೇಷ. ಇನ್ನು ಡಾಗ್ ಸತೀಶ್, ಸತೀಶ್ ಅವ್ರು ಗೊತ್ತಿದಾರಲ್ರಿ, ಆ ಹಂಡ್ರೆಡ್ ಕ್ರೋರ್ ಡಾಗ್ನ ಸಾಕೊಂಡಿದ್ದಂಥವ್ರು ನಮ್ಮ ಸತೀಶ್ ಅವರು. ಎಸ್, ಡಾಗ್ ಸತೀಶ್ ಅವರು ಕೂಡ ಬರ್ತಾ ಇರ್ತಕ್ಕಂಥದ್ದು. ಓಕೆನಾ? ಇನ್ನು ಮಂಜು ಅವರು, ಮಂಜು ಭಾಷಿಣಿ, ಏನು ಮಂಜು ಭಾಷಿಣಿ ಅವರು, ಅವರು ಕೂಡ ಸೀರಿಯಲ್ ನಟಿ. ಇವ್ರದ್ದು ನನಗೆ ಒಂಥರ ಅಂದ್ರೆ ನಾನು ಇದನ್ನ ಒಂದ್ ಎರಡ್ ಮೂರ್ ಸರಿ ಕೇಳಿರ್ಬೋದೇನೋ, ಇವ್ರ ಮುಖ ಪರಿಚಯ ಅಷ್ಟು ಇಲ್ಲ. ಸೊ ಮಂಜು ಮಂಜು ಭಾಷಿಣಿ ಅವರು ಬರ್ತಾ ಇದ್ದಾರೆ, ಅವ್ರಿಗೂ ಕೂಡ ಅಭಿನಂದನೆಗಳು. ಇನ್ನು ಸ್ಪಂದ ಏನು ಸ್ಪಂದನಾ ಸೋಮಣ್ಣ, ಸ್ಪಂದನಾ ಸೋಮಣ್ಣ ಅವರು ಬರ್ತಾ ಇರ್ತಕ್ಕಂಥದ್ದು. ಸ್ಪಂದನಾ ಸೋಮಣ್ಣ ಅವರು, ಅವರು ಕೂಡ ನಟಿ, ಅವ್ರಿಗೂ ಒಳ್ಳೇದಾಗ್ಲಿ. ಇನ್ನು ಮೌನ ಗುಡ್ಡೆಮನಿ, ಮೌನ ಗುಡ್ಡೆಮನಿ, ಸೊ ಇವರು ನನ್ನ ನಿನ್ನೆನೆ ಕೂಡ ಹೇಳಿದ್ದಕ್ಕೆ ಸುಮಾರು ಜನ ನಮ್ಮ ಸ್ನೇಹಿತರಿಗೆಲ್ರಿಗೂ ಕೂಡ ಖಂಡಿತವಾಗಿ ಮೌನ ಗುಡ್ಡೆಮನೆ ಬರ್ತಾರೆ. ಯಾಕೆ ಅಂತಂದ್ರೆ ಕಲರ್ಸ್ ಕನ್ನಡದವರು ಕೊಟ್ಟಿದ್ದಾರೆ ಅಂತಂದ್ರೆ ಗುರು ಬಂದೇ ಬರ್ಬೇಕು, ಬಂದೇ ಬರ್ತಾರೆ ಅಂತ ಅಂದ್ಬಿಟ್ಟು ಹೇಳಿದ್ದೆ. ಸೊ ಆಸ್ it is ಮೌನ ಗುಡ್ಡೆಮನೆ ಅವ್ರು ಬಂದಿದ್ದಾರೆ. ಕಲರ್ಸ್ ಕನ್ನಡದವರು ಮತ್ತೆ ಬಿಗ್ ಬಾಸ್ ಟೀಮ್ ಏನೋ ಡಿಫ್ರೆಂಟ್ ಆಗಿ ಮಾಡ್ತಾ ಐತೆ ಗುರು. ಯಾಕೆ ಅಂತಂದ್ರೆ ಕಾಕ್ರೋಚ್ ಸುಧಿ ಅವ್ರನ್ನ ಮೈಸೂರಿನಲ್ಲಿ ಬಿಡ್ತು, ಇನ್ನು ಮೌನ ಗುಡ್ಡ ಮನೆಯವ್ರಿಗೆ ಮತ್ತೆ ಇನ್ನೊಬ್ರಿಗೆ ಲೈವ್ ಕೊಡ್ತು. ಸೊ ಏನೋ ಡಿಫ್ರೆಂಟ್ ಆಗಿ ಮಾಡ್ತಾ ಇದೆ, ಕಾದ್ ನೋಡೋಣ. ಇನ್ನು ಕಡೆದಾಗಿ ಅಭಿ ಕೋಟಿ ಸಿನಿಮಾ ವಿಲನ್, ಅಭಿ ಅವರು ಕೋಟಿ ಸಿನಿಮಾದ ವಿಲನ್ನು. ಸೊ ಇಷ್ಟು ಜನ ಬರ್ತಾ ಇದ್ದಾರೆ. ಮತ್ತೆ ಒಂದು ಖುಷಿ ವಿಚಾರ ಏನಪ್ಪಾ ಅಂತಂದ್ರೆ, ಚೆಂಗ್ಳು ನನ್ನ ಮಗನವನ ಯಾರನ್ನೂ ಹಾಕೊಂಡಿಲ್ಲ ಅನ್ನೋದು ಬಿಗ್ ಬಾಸ್ ನಲ್ಲಿ. ಈ ಬಾರಿಯ ಏನು ಈ ಕರ್ನಾಟಕದ ಕನ್ನಡದ ಬಿಗ್ ಬಾಸ್ ಸೀಸನ್ ಟ್ವೆಲ್ ನಲ್ಲಿ ಈ ಚೆಂಗ್ಳು ಬಡೇತವನ ಯಾವನ್ನೂ ಹಾಕೊಂಡಿಲ್ಲ. ಸೊ ಅದೊಂದು ಖುಷಿ ವಿಚಾರ. ಯಾಕೆ ಅಂತಂದ್ರೆ ಈಗ ಕೆಲವರೆಲ್ಲ ಮಾತಾಡ್ತಾ ಇದ್ರು, ಜೀವ ಡಕ ಡಕ ಅಂತ ಇತ್ತು ಗುರು, ನಿಜವಾಗ್ಲೂ ಈ ಅಮ್ಮು ಹೂವಿನ ಬಾಣದಂತೆ ಅಂತ ಅಂದ್ಬಿಟ್ಟು ಒಂದ್ ಸಾಂಗ್ ಆಡಿದ್ಲು ನೋಡಿ. ನಮ್ಮ ಜನಗಳಿಗೆ ಬುದ್ಧಿ ಆಯ್ತು, ಲದ್ದಿ ತುಂಬ್ಕೊಂಡವು ತಲೆಗೆ, ನಾವು ತಾಯಣೆಗೂ ಗೊತ್ತಾಗ್ತಾ ಇಲ್ಲಪ್ಪ. ಯಾಕೆ ಅಂತಂದ್ರೆ ಅಂತ ವಿಕೃತವಾಗಿ ಮೆರೆಯುವಂತವ್ರನ್ನೇ ಹಾಕೊಂತ ಇದ್ದಿರಲ್ರಯ್ಯ ನೀವು. ನಿಮ್ಮ ನಿಮ್ಮ ಅಲ್ಲ ನಮ್ ಜನಗಳಿಗೆ ಅದ್ ಏನ್ ಆಗ್ಬಿಟ್ಟಿದೆ ತಲೆಗೆ ಅಂತ ಅಂದ್ಬಿಟ್ಟು ಅದು ಗೊತ್ತಾಗ್ತಾ ಇಲ್ಲ. ಎಸ್, ಅದ್ರ ವಿಚಾರವಾಗಿ ಮುಂದಿನ ದಿನಗಳಲ್ಲಿ ಮಾತಾಡೋಣ. ನಾನು ಅಂದ್ರೆ ಈ ತರ್ಲೆ ಮಂಜ ಬರ್ತಾನ ನೋಡ್ರಿ, ನಾನ್ ಬಿಗ್ ಬಾಸಿಗೆ ಹೋಗ್ಬೇಕು ಬರ್ರೋ ಬರ್ರಿ ಅನ್ಕೊಂಡು ಒಬ್ಬ ತರ್ಲೆ ನನ್ನ ಮಗ ಅವನು, ಅಥವಾ ಇನ್ನೊಬ್ಬ ಅಮುಕು ಡುಮುಕು ಅಂದ್ಕೊಂಡು ಒಂದ್ ಫೇಮಸ್ ಏ ಬಡ್ಡಿ ಮಗನ ಬಿಟ್ರೆ ಬೇರೆ ಡೈಲಾಗ್ಸೇ ಬರಲ್ರಿ, ಅವ್ನ್ ಬಿಟ್ರೆ ಬೇರೆ ಡೈಲಾಗ್ಸೇ ಬರಲ್ಲ. ಎಸ್, ಬಿಗ್ ಬಾಸಿನ ಬಗ್ಗೆ ಮಾತಾಡ್ತಾ ಇದ್ದೀನಿ, ಆ ವಿಚಾರ ಇದೆ. ನಾಳೆ ನಾಡಿದ್ದ ಎಪಿಸೋಡ್ ನಲ್ಲಿ ಖಂಡಿತವಾಗಿ ಹೇಳೋಣ ನಮ್ ಜನಗಳಿಗೆ ಅವ್ರಿಗೂ ಕೂಡ ಏನಾಗಿದೆ ಅಥವಾ ಏನ್ ಅವ್ರಿಗೂ ಏನಾದ್ರೂ ಅಮುಕು ಡುಮುಕು ತರ ಬೇಕಾ ಏನು ಎತ್ತ ಎಲ್ಲ ಕೇಳೋಣ. ಒಳ್ಳೆ ಟ್ಯಾಲೆಂಟೆಡ್ಸ್ ಗಳಿಗೆ ಒಂದ್ ಕಡೆ ಬೆಲೆ ಅನ್ನೋದು ತುಂಬಾ ಕಮ್ಮಿ ಆಗ್ತಾ ಇದೆ. ಒಳ್ಳೆ ಟ್ಯಾಲೆಂಟೆಡ್ಸ್ ನ ಜನಗಳೇ ತುಳಿತಾ ಇರ್ತಕ್ಕಂಥದ್ದು. ಮತ್ತೆ ಬಡವ್ರ ಮಕ್ಕಳನ್ನ ಈ ಅಮುಕು ಡುಮುಕು ಅಂದ್ಕೊಂಡ್ ಬರುವಂತವ್ರನ್ನ ನಾವು ಬಡವರು ಅಂದ್ಕೊಂಡ್ ಬರ್ತಾರೆ, ಅದೆಲ್ಲ ಟ್ಯಾಲೆಂಟ್ ತೋರಿಸಿ, ನೀನ್ ಬಡವ ಆಗಿರು ಶ್ರೀಮಂತ ಆಗಿರಪ್ಪ ಯಾರಾದ್ರೂ ಆಗಿರು, ಟ್ಯಾಲೆಂಟ್ ತೋರಿಸಿ ಬಾ. ಅಮ್ಮಕು ಡುಮುಕು ಅನ್ಕೊಂಡ್ ಬಂದ್ರೆ ಟ್ಯಾಲೆಂಟ್ ಅಲ್ಲ ಅದು. ಎಸ್, ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಖಂಡಿತವಾಗಿ ನಾವು ವಿಚಾರಧಾರಣೆಗಳನ್ನ ಸಿನಿಮಾದ ಹೀರೋಗಳು, ವಿಲ ವಿಲನ್ಗಳು ಅಥವಾ ಹೀರೋಯಿನ್ಗಳ ಹತ್ರನೇ ಮಾತಾಡ್ಸುವಂತ ಒಂದು ಪ್ರಯತ್ನ ಎಲ್ಲರೂ ಕೂಡ ಮಾತಾಡ್ತೀವಿ ಅಂತ ಇದ್ದಾರೆ. ಬಟ್ ಎಲ್ರೂ ಕೂಡ ಒಟ್ಟಿಗೆ ಒಂದು ವೇದಿಕೆಯನ್ನ ಕಲ್ಪಿಸ್ಕೊಂಡ್ ಕೊಡ್ಬೇಕು, ಅಷ್ಟು ಒಂದ್ ಆ ಒಂದ್ ಜಾಗ ಆಗ್ಲಿ ಅಥವಾ ಲೊಕೇಶನ್ಸ್ ಚೆನ್ನಾಗಿರ್ಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ತುಂಬಾ ಜನ ಆಕ್ಟರ್ಸ್ಗಳು, ನಾಲ್ಕು ಐದು ಸಿನಿಮಾ ಮಾಡಿರುವಂತ ಹೀರೋಗಳು, ನಾಲ್ಕು ಐದು ಸಿನಿಮಾ ಮಾಡಿರ್ತಕ್ಕಂಥ ಹೀರೋಯಿನ್ಗಳು, ಮತ್ತೆ ವಿಲನ್ಗಳು, ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಆಕ್ಟ್ ಮಾಡಿರ್ತಕ್ಕಂಥ ವಿಲನ್ಗಳು, ಇವರೆಲ್ಲರೂ ಕೂಡ ಸರ್ ಇದ್ರ ಬಗ್ಗೆ ಮಾತಾಡ್ಬೇಕು, ನಮ್ ಜನಗಳು ಯಾಕಿಂತ ವಿಕೃತ ಮನಸ್ಥಿತಿಯ ಮರಿತಾ ಇದಾರೆ ಅಂತ ಅಂದ್ಬಿಟ್ಟು ಗೊತ್ತಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ತುಂಬಾ ಜನ ಹೇಳ್ತಾ ಇದಾರೆ. ಅದ್ರ ವಿಚಾರವಾಗಿ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮಾತಾಡೋಣ. ಎಸ್, ಇದಾಗಿತ್ತು ಬಿಗ್ ಬಾಸಿನ ಅಪ್ಡೇಟ್ಸ್. ಖಂಡಿತವಾಗಿ ಇವರೆಲ್ಲರೂ ಬರ್ತಾರೆ, ಮಿಸ್ ಮಾಡದೆ ನೋಡಿ ಬಿಗ್ ಬಾಸ್ ನ ಕಲರ್ಸ್ ಕನ್ನಡದಲ್ಲಿ. ಯಾಕೆ ಅಂತಂದ್ರೆ ಈ ಕಲರ್ಸ್ ಕನ್ನಡ ಅನ್ನೋದು ಬಿಗ್ ಬಾಸ್ ಅನ್ನೋ ಒಂದ್ ಶೋನ ಕೊಟ್ಬಿಟ್ಟು ಬಹಳ ಒಂದು ಒಂದು ದೊಡ್ಡ ಗಿರಿಮೆ ಇದೆ ಅವ್ರಿಗೆ. ಸೊ ನಮ್ಮ ಸುದೀಪ್ ಅಣ್ಣ ಬಂದ್ರೆ ಕೇಳ್ಬೇಕಾ? ಎಸ್, ಆದಷ್ಟು ಬೇಗ ಆಗ್ಲಿ ಅನ್ನೋದೇ ನಮ್ಮ ಒಂದು ಆಶಯ. ಚೆನ್ನಾಗ್ ಆಗ್ಬೇಕು ಅಂತ ಕಿತ್ತಾಡ್ಕೊಂಡು ಪತಾಡ್ಕೊಂಡು ಅದೇ ತರ ಮಾಡ್ತಾರ ಅಥವಾ ಈ ಸರಿ ಏನಾದ್ರೂ ಡಿಫ್ರೆಂಟ್ ಆಗಿ ಏನಾದ್ರೂ ತೋರ್ಸೋದಕ್ ಹೋಗ್ತಾರ? ಆ, ಇಷ್ಟು ಸೀಸನ್ ಗಳಲ್ಲಿ ಇರೋ ತರದಲ್ಲೇ ನೋಡೋಣ. ಇದೇ ತರ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್. ನಮಸ್ಕಾರ.